ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಹಿಂದಿನ ನಮ್ಮ ಸಂಚಿಕೆಗಳಲ್ಲಿ ನೈಋತ್ಯದ ದೋಷದ ಬಗ್ಗೆ ಮಾತನಾಡುತ್ತಿದ್ದೆ. ಹಾಗೆಯೇ ಇನ್ನೊಂದು ರೀತಿಯ ನೈಋತ್ಯದ ದೋಷ ಇರುವಂತಹ ಮನೆಯಲ್ಲಿ ಆಗುವಂತಹ ಪರಿಣಾಮಗಳ ಬಗ್ಗೆ ಸ್ವಲ್ಪ ಇಂದು ಚಿಂತಿಸುವ. ಇಲ್ಲಿ ನೋಡಿ, ದಕ್ಷಿಣಕ್ಕೆ ರಸ್ತೆ ಇದೆ. ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಈ ರೀತಿ ಪಶ್ಚಿಮಕ್ಕೆ ಮುಂಬಾಗಿಲನ್ನು ಕೊಟ್ಟಿಕೊಂಡಿದ್ದಾರೆ. ಇದು ಪಶ್ಚಿಮ ನೈಋತ್ಯದ ಮುಂಬಾಗಿಲು ಎಂದು ಪರಿಗಣಿಸಬೇಕಾಗುತ್ತದೆ. ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಾಗ ಇವರು ಒಳಗೆ ಬಂದ ತಕ್ಷಣ ಅಗ್ನಿಮೂಲೆಯಲ್ಲಿ ಒಂದು ಬೆಡ್ರೂಮನ್ನು ಮಾಡಿಕೊಂಡಿದ್ದಾರೆ. ಹಾಲು, ವಾಯವ್ಯ ಭಾಗದಲ್ಲಿ ಒಂದು ಬೆಡ್ರೂಮು, ಹಾಗೆಯೇ ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆ. ವಾಯವ್ಯ ಭಾಗದಲ್ಲಿ ಬರುವಂತೆ ಟಾಯ್ಲೆಟ್ಟು ಮತ್ತು ಬಾತ್ರೂಮನ್ನು ನಿರ್ಮಿಸಿಕೊಂಡಿದ್ದಾರೆ. ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಾಗ ನೈಋತ್ಯದ ಬಾಗಿಲು, ಈಶಾನ್ಯದ ಅಡುಗೆ ಕೋಣೆ ಸಾಕಷ್ಟು ಸಮಸ್ಯೆಗಳನ್ನು ತಂದುಕೊಡುತ್ತದೆ. ಒಂದು, ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕೊಡುತ್ತದೆ, ತಲೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಕೊಡುತ್ತದೆ, ಅಪಘಾತಗಳನ್ನು ಸೂಚಿಸುತ್ತದೆ, ತೀವ್ರತರವಾದಂತಹ ಆಪರೇಷನ್ಗಳನ್ನು ಸೂಚಿಸುತ್ತದೆ. ಹಾಗೆಯೇ ಇದರ ಜೊತೆ ಈ ಮನೆಯಲ್ಲಿ ಶಾಂತಿ ಎನ್ನುವುದು ನೆಲೆಸಿರುವುದಿಲ್ಲ. ಅಪ್ಪ ಹೇಳಿದ್ದನ್ನು ಮಕ್ಕಳು ಕೇಳುವುದಿಲ್ಲ, ಮಕ್ಕಳು ಹೇಳಿದ್ದನ್ನು ಅಪ್ಪ ಕೇಳುವುದಿಲ್ಲ, ತಾಯಿ ಹೇಳಿದ್ದನ್ನು ಮಕ್ಕಳು ಕೇಳುವುದಿಲ್ಲ, ಮಕ್ಕಳು ಹೇಳಿದ್ದನ್ನು ತಾಯಿ ಕೇಳುವುದಿಲ್ಲ, ಗಂಡ ಹೇಳಿದ್ದನ್ನು ಹೆಂಡತಿ, ಹೆಂಡತಿ ಹೇಳಿದ್ದನ್ನು ಗಂಡ ಕೇಳುವಂತಹ ಅವಕಾಶಗಳು ತುಂಬ ಕಡಿಮೆಯಾಗುತ್ತದೆ. ಇದಕ್ಕೆ ಡಿಫರೆಂಟ್ ಆಫ್ ಒಪಿನಿಯನ್ ಎಂದು ಹೇಳಬಹುದು. ಹಾಗೆಯೇ ಈ ಮನೆಯ ಈ ಮನೆಯ ಯಜಮಾನನ ಸ್ವಭಾವ ಸ್ವಂತ ಬುದ್ಧಿ ಇರುವುದಿಲ್ಲ, ಹೇಳಿದ ಮಾತು ಕೇಳುವುದಿಲ್ಲ, ಹಠಮಾರಿತನ ಹೆಚ್ಚಾಗಿರುತ್ತದೆ, ಸಿಟ್ಟು ಹೆಚ್ಚಾಗಿರುತ್ತದೆ, ತಾನು ಮಾಡಿದ ಕಾರ್ಯಗಳೇ ಸರಿ ಎನ್ನುವಂತಹ ಸ್ವಭಾವ ಈ ರೀತಿ ಇರುವಂತಹ ಮನೆಗಳಲ್ಲಿ ವಾಸಿಸುವಂತಹ ಯಜಮಾನನಿಗೆ ಒಗ್ಗೂಡಿಕೊಂಡು ಬರುತ್ತದೆ. ಹಾಗೆಯೇ ಪ್ರತಿಯೊಂದು ಕೆಲಸದಲ್ಲೂ ಕಿರಿಕಿರಿ, ನೆಮ್ಮದಿ ಇರುವುದಿಲ್ಲ, ಜಗಳ, ಮನೆಯಿಂದ ಹೊರಗೆ ಹೊರಟರೆ ಜಗಳ, ಮನೆಯಿಂದ ಒಳಗೆ ಬಂದರೆ ಜಗಳ, ಈ ರೀತಿ ಸಂದರ್ಭಗಳನ್ನು ಈ ಮನೆಗಳು ಸೃಷ್ಟಿ ಮಾಡುತ್ತವೆ. ಹಾಗಾಗಿ ತಜ್ಞ ವಾಸ್ತು ಸಲಹೆ ಕೊಡುವಂತಹ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ತಮ್ಮ ಮನೆಯ ವಾಸ್ತುವನ್ನು ಸರಿಪಡಿಸಿಕೊಂಡು ಜೀವನವನ್ನು ಸುಗಮಗೊಳಿಸಿಕೊಳ್ಳಿ. ನಮಸ್ಕಾರ.